ಒಂದಷ್ಟು ಜನ ಪೂರ್ವಿನ ಸ್ಕೂಲಿಗೆ ಸೇರಿಸಿಲ್ವಾ ಅಂತ ಕೇಳ್ತಿದ್ದಾರೆ. ಸೊ ಆ ಕ್ವಶನ್ಗೆ ಆನ್ಸರು ನೈನ್ತ್ ನಾನು ಇದನ್ನು ಹೇಳ್ತೀನಿ ವಿಡಿಯೋದಲ್ಲಿ. ಮೊಸರು ಒಗ್ಗರಣೆ ಮತ್ತು ರೈಸ್ ಮಾಡಿದ್ದೀನಿ, ಬಟ್ಟೆ ನೆನೆಸಿದ್ದೀನಿ. ಮತ್ತು ಹಾಸ್ಪಿಟ್ಲಿಗೆ ಹೋಗಬೇಕು ರಿಪೋರ್ಟ್ ತೋರ್ಸೋದಕ್ಕೆ. ಇವಾಗ ಇಲಿ ಕಚ್ಚಿರೋದಕ್ಕೆ ಇಂಜೆಕ್ಷನ್ ಹಾಕ್ಸ್ಕೋಬೇಕು, ಹಾಗಾಗಿ ಬಂದಿದ್ದೀನಿ ಇವಾಗ. ಏನೋ ವೀಲ್ ಓಡ್ತಾನೆ ಇರಲಿಲ್ಲ, ವೀಲ್ಗೆ ಏನೋ ಪ್ರಾಬ್ಲಮ್ ಆಗಿಬಿಟ್ಟೈತೆ ಅಂತ ತೋರಿಸೋಣ ಅಂತ ಬಂದೆ. ಆಮೇಲೆ ಇದು ಈ ಸ್ಕ್ರೀನ್ದೊಂದು ಸ್ಟ್ಯಾಂಪ್ ಹೋಗಿತ್ತು, ಹಾಗಾಗಿ ಅದನ್ನು ಹಾಕ್ಸೋಣ ಅಂತ ಅಂದ್ಕೊಂಡೆ. ಬಟ್ ನೋಡಿದರೆ ಇದು ವೀಲು ಇದು ಬೇರಿಂಗ್ ಹೋಗಿದೆಯಂತೆ. ವೀಲ್ ಮೇಲ್ಗಡೆ ಇನ್ನೊಂದಿದೆ, ಅದು ಬೇರಿಂಗೇ ಹೋಗ್ಬಿಟ್ಟಿದೆಯಂತೆ. ಸೊ ಒಳ್ಳೆ ಕತೆಗೆ ಬಂತು.
ಇಲ್ಲಿ ಬಂದರೆ ಒಂದು ಬಕೆಟ್ ಬಟ್ಟೆ ಇದ್ದಾವೆ. ಸೊ ಈ ಒಂದು ಬಕೆಟ್ ಬಟ್ಟೆನ ಒಗೆದು ನೀರು ಸೋರಕ್ಕಾಗಿ ಹಾಕ್ಬಿಟ್ಟು ಆಮೇಲೆ ಸಾಂಬಾರು ಮಾಡೋಕ್ಕೆ ಹೋಗಬೇಕು. ಯಪ್ಪ ಸಾಕಾಗ್ಬಿಡ್ತಪ್ಪ ದೇವರೇ ಹಾಸ್ಪಿಟ್ಲಿಗೆ ಹೋಗಿ ಬರೋಷ್ಟರಲ್ಲಿ. ಸದ್ಯ ಟಿ ಟಿ ಇಂಜೆಕ್ಷನ್ ಕೈ ಕೊಟ್ಟರೆ ಕೈ ತುಂಬ ನೋವಾಗುತ್ತೆ ಅಂದರು. ಹಾಗಾಗಿ ನನ್ನ ಮನೆ ಕೆಲಸಗಳು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಬ್ಯಾಕು ಕೊಟ್ಬಿಡಿ ಅಂತ ಬ್ಯಾಕು ಕೊಟ್ಟಿಸ್ಕೊಬಿಟ್ಟೆ ಸುಮ್ಮನೆ. ಆತಾಗೆ ಹೆಂಗೋ ಗೊತ್ತಾಗಲ್ಲ ಅಲ್ಲಿ ಪೇನು, ಎಲ್ಲರೂ ಏನಾರು ಆಗಲಿ ಅಂತ ಹೇಳ್ಬಿಟ್ಟು ಬ್ಯಾಕು ಕೊಡ್ಸ್ಕೊಂಡು ಸುಮ್ಮನೆ ಬಂದುಬಿಟ್ಟಿದ್ದೀನಿ ಅತ್ತಾಗೆ. ಸೊ ಹಂಗಾಗಿ ಸದ್ಯ ಪೇನ್ಗೆ ಪೇನು ಕೈಗಾಗಲಿಲ್ವಲ್ಲ ಅನ್ನೋದೇ ಖುಷಿ. ನನಗೆ ಇಂಜೆಕ್ಷನ್ ಅಂದರೆ ಮೊದಲೇ ಭಯ ಬೇರೆ. ಸೊ ಹೆಂಗೋ ಸಪ್ತಗಿರಿ ಹಾಸ್ಪಿಟಲಲ್ಲಿ ತೋರಿಸಿದ್ದು. ನೋಡೋಣ ನೆಕ್ಸ್ಟ್ ಏನಾಗ್ಬೋದು ಅಂತ. ಟ್ಯಾಬ್ಲೆಟ್ ಎಲ್ಲ ತೊಗೊಂಡು ಒಂದು ವಾರ ಆದಮೇಲೆ, ಒಂದು ವಾರ ಕೋರ್ಸ್ ಆದಮೇಲೆ ಬನ್ನಿ ಅಂತ ಹೇಳಿದ್ದಾರೆ. ಸೊ ಗುರುವಾರನೇ ಬರೋಕ್ಕೆ ಹೇಳಿದ್ದಾರೆ. So O P D open ಇರೋದು ಅವತ್ತೇ ಅಂತೆ. ಸೊ ಹೋಗ್ಬೇಕು ನೆಕ್ಸ್ಟು. ಒಂದು ವಾರ ತಗೊಂಡು ಟ್ಯಾಬ್ಲೆಟು. ಹಾಸ್ಪಿಟ್ಲಿಗೆ ಹೋಗಿ ಬಂದಿದ್ದು ಮುಗೀತು. ಸೊ ಇಲಿ ಕಚ್ಚಿದ್ದಕ್ಕೆ ಒಂದು ಟಿ ಟಿ ಇಂಜೆಕ್ಷನು ಮತ್ತು ಇನ್ನೂ ನಾಲ್ಕು ಇಂಜೆಕ್ಷನ್ ತೊಗೋಬೇಕು. ಸೊ ಹಂಗಾಗಿ ಬರ್ಕೊಟ್ಟಿದ್ದಾರೆ ಡೇಟು ಯಾವಾಗ ಯಾವಾಗ ತೊಗೋಬೇಕು ಅಂತ. ಸೊ ಅದೊಂದು ಕ್ಲಿಯರ್ ಮಾಡ್ಕೊಂಡೆ ಯಪ್ಪ. ಮತ್ತು ಕೈದೊಂದು ಹೇಳಿದ್ದಾರೆ, ಏನಾದರೂ ಪೇನ್ ಬರ್ತಿದೆ ಅಂದರೆ ಒಂದು ವೀಕು ಟ್ಯಾಬ್ಲೆಟ್ ತೊಗೊಂಡು ನೋಡ್ಕೊಂಡು ಬನ್ನಿ, ಅದಾದಮೇಲೆ ಏನಾದರೂ ಹೇಳೋಣ ಅಂತ ಹೇಳಿದ್ದಾರೆ. ಒಂದು ವೀಕ್ ಆದಮೇಲೆ ಪೇನ್ ಏನಾದ್ರು ಕಮ್ಮಿ ಆಗಿಲ್ಲ ಅಂದರೆ ಆ ಪ್ಲೇಟು ಮೇಲೆ ಹಾಕಿರೋದು ಒಂದು ಪ್ಲೇಟ್ ಇದೆಯಲ್ಲ, ಅದನ್ನು ತೆಗಿಸ್ಬೇಕಾಗುತ್ತಂತೆ, ಮತ್ತು ರೀ ಆಪ್ರೇಷನ್ ಮಾಡಬೇಕಾಗುತ್ತೆ. ಸೊ ಆಪ್ರೇಷನ್ ಮಾಡಿದಾಗ ರೆಸ್ಟ್ ಬೇಕಾಗ್ಬೋದು ಹೇಳಿದ್ದಾರೆ. ಒಂದಷ್ಟು ಜನ ಪೂರ್ವಿನ ಸ್ಕೂಲಿಗೆ ಸೇರಿಸಿಲ್ವಾ ಅಂತ ಕೇಳ್ತಿದ್ದಾರೆ. ಸೊ ಆ ಕ್ವಶನ್ಗೆ ಆನ್ಸರು ನೈನ್ತ್ ನಾನು ಇದನ್ನು ಹೇಳ್ತೀನಿ ವಿಡಿಯೋದಲ್ಲಿ, ಇನ್ನೂ ಯಾಕೆ ಅವನು ಸ್ಕೂಲಿಗೆ ಸೇರಿಸಿಲ್ಲ ಅನ್ನೋದ್ರ ಬಗ್ಗೆ. ಮತ್ತು ಅದು ಒಂದು ಕ್ಲಿಯರ್ ಮಾಡ್ತೀನಿ ನೈನ್ತು. ನೋಡೋಣ ಏನಾಗುತ್ತೆ ಏನು ಕತೆ ಗೊತ್ತಿಲ್ಲ ಮುಂದಕ್ಕೆ. ಬಟ್ ಡೈಲಿ vlogs ನೋಡ್ತಾ ಇರ್ತೀರ, ದಿನ ಏನೆಲ್ಲ ಅಪ್ಡೇಟ್ ಆಗುತ್ತೆ ಅನ್ನೋದು ನಿಮಗೂ ಗೊತ್ತಾಗುತ್ತೆ. ಸೊ ಏನು ಪ್ರಾಬ್ಲಮ್ ಇದೆ ಅನ್ನೋದ್ರ ಬಗ್ಗೆ ಎಲ್ಲ ನಾನು ಅಪ್ಡೇಟ್ ಮಾಡ್ತೀನಿ.
ಮಮ್ಮಿ ಈಗ ಚಿಕನ್ ಸಾಂಬಾರು ಮಾಡ್ತಿದೆ. ಅಲ್ಲಿ ಕೂಗ್ತಾ ಇದೆ ವಿಷಲು. ನಮ್ಮ ನಾಯಿ ನಮ್ಗೆ ಎಷ್ಟು ಬಂದ್ಬಿಟ್ಟೈತೆ ಮನೆ ಒಳಗಡೆ.